ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೇಗನೆ ಎದ್ದು ನಮ್ಮ ಡೈಲಿ ರುಟೀನ್ ಎಲ್ಲ ಮುಗಿಸ್ಕೊಂಡು ನೋಡಿ, ಬೆಳಗ್ಗೆನೆ ಥರ ಸೂರ್ಯ ಹುಟ್ಟೋದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಳ್ಳಿ ಕಡೆ ಎಲ್ಲ. ನೋಡಿ, ನಾವು ಬಿಸಿನೀರು ಕುಡಿದ್ವಿ, ಎಲ್ಲ ಹಸು ಎಲ್ಲ ಕೆಲಸ ಮುಗಿಸಿ ಬಸೋ ಅಷ್ಟರಲ್ಲಿ 6:30 ಆಗೋಗುತ್ತೆ. ಅಷ್ಟರಲ್ಲಿ ನನ್ನ ಮಗಳನ್ನು ಹಾಲು ಹಾಕಿ ಬಂದು ರೆಡಿ ಆಗ್ತಾಯಿದ್ಲು ಕರಾಟೆಲಿ. ಕರಾಟೆ ಇವತ್ತು ಬೆಂಗಳೂರಲ್ಲಿ ಕಾಂಪಿಟೇಷನ್ ಇತ್ತು ಅವಳಿಗೆ. ನೋಡಿ, ನಾನು ಕಾಫಿ ಹಾಲು ಏನು ಕುಡಿಯೋಂಗಿಲ್ಲ, ಯಾಕಂದ್ರೆ ಅಲ್ಲಿ ವೇಟು ಚೆಕ್ ಮಾಡ್ತಾರೆ. ಏನು ತಿನ್ಕೊಂಡು ಹೋಗು ಎಲ್ಲ ಅಕಸ್ಮಾತ್ ಅಲ್ಲಿ ಟಿಫನ್ ಅಂತ ಸ್ವಲ್ಪ ಕೊಡ್ತಾರೆ, ಯಾಕಂದರೆ ಕರಾಟೆ ಮಾಡುವಾಗ ಅವರಿಗೆ ಸುಸ್ತಾಗೋದು ಎಲ್ಲ ಆಗಬಾರ್ದಲ್ಲ. ಮನೆಯಿಂದ ಮಾತ್ರ ಏನು ತಿನ್ಕೊಂಡು ಹೋಗ್ಬಾರ್ದು. ನೋಡಿ, ಈಗ ಅವ್ರ ಅಪ್ಪಂಗೆ ಕಾಲಿಗೆ ನಮಸ್ಕಾರ ಆಗ್ತಾಯಿದ್ಲು. ಆಗ ಅವರಪ್ಪ ಫಸ್ಟು ಅಮ್ಮಂಗೆ ಹಾಕ್ಬೇಕಮ್ಮ, ಆಮೇಲೆ ನಮಗೆ ಅಂತಿದ್ರು. ನಾನು ಅವಳಿಗೆ ರೇಗಿಸ್ತಾ ಇದ್ದೆ, ಬಕ್ಕೊಂಡು ಅಲ್ಲಮ್ಮ ನೀಟಾಗಿ ಕೂತ್ಕೊಂಡು ಮಾಡಬೇಕು ಅಂತಂದರೆ ಆ ಡ್ರೆಸ್ಸಲ್ಲಿ ಆಗಲ್ಲ, ಟೈಟ್ ಕಟ್ಟಿದ್ಲಲ್ಲ ಹೊಟ್ಟೆ, ಅದಕ್ಕೆ. ಆಮೇಲೆ ನಾನು ಆಯ್ತಮ್ಮ ಚೆನ್ನಾಗಿ ಗೆದ್ಕೊಂಡು ಬಾ ಅಂತ ಆಶೀರ್ವಾದ ಮಾಡ್ತಾಯಿದ್ದೆ. ನೋಡಿ, ನೀರು ಬಾಟ್ಲು ಮಾತ್ರ ಎತ್ಕೊಂಡು ಹೋಗ್ತಾಯಿದ್ಲು. ಇವತ್ತೇನಿಲ್ಲ, ಖಾಲಿ ಹೊಟ್ಟೆಲಿ ಹೋಗಬೇಕು, ಅದಕ್ಕೋಸ್ಕರ. ನೋಡಿ, ಟೈಮ್ ಆಗಿತ್ತು. ಅವರು ಆಲ್ರೆಡಿ ಚಿಕ್ಕಬಳ್ಳಾಪುರದಲ್ಲಿ ಬರ್ತಾಯಿದ್ದೀವಿ, ಬಂದು ಸ್ಕೂಲ್ ಹತ್ರಕ್ಕೆ ಅಂತ ಫೋನ್ ಹಾಕಿದ್ರು. ನಾನು ಆಲ್ the best ಅಂದರೆ, ಹ್ಞೂ thank you ಅಮ್ಮ ಅಂತಂದು ನಾವು ರೆಡಿಯಾಗಿ ಒಂದು Function ಇತ್ತು, ಎಲ್ಲ ಮನೆ ಹತ್ರ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಬಂದೆ. ಇನ್ನೂ ರೆಡಿ ಆಗಿಲ್ಲ. ನೋಡಿ, ನನ್ನ ಫ್ರೆಂಡ್ ಮಗ ಅವನು, ಅವನೇನೇನೋ ಕ್ವಶನ್ಗಳು ಕೇಳ್ತಾನೆ, ಅವ್ನು ನಾವು ಆನ್ಸರ್ ಮಾಡೋ ಅಷ್ಟರಲ್ಲಿ ನಾವೇ ಚಿಕ್ಕವರಾಗ್ಬಿಡ್ತೀವಿ ಅವನ ಹತ್ರ. ನೋಡಿ, ಅವಳೇ ಗಾಡಿ ಓಡಿಸ್ತಾ ಇದ್ಲು. ನಾನು ಜಾಸ್ತಿ ಹೆಚ್ಚಾಗಿ ಓಡ್ಸೋಕೆ ಹೋಗಲ್ಲ, ಅವಳು ನಾನು ಹೋದರೆ ಅವಳೇ ಗಾಡಿ ಓಡಿಸ್ತಾಳೆ.
ನೋಡಿ, ನಾವು ಹೋಗೋ ಅಷ್ಟರಲ್ಲಿನೇ ಎಲ್ಲ ರೆಡಿಯಾಗಿತ್ತು, ಎಲ್ಲ Function ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವು ಹೋಗಿದ್ದೆ ಲೇಟು, 1 ಗಂಟೆ ಆಗಿತ್ತು. ಮಧ್ಯಾಹ್ನ 1 ಗಂಟೆಗೆ, ಅವರು ಹೇಳಿದ್ದು 11 ಗಂಟೆಗೆ, ನಾವು ಹೋಗಿದ್ದು ಲೇಟು. ನಾನಿನ್ನೂ ಅವಳಿಗೆ ಬೈತಾ ಇದ್ದೆ ಗಾಡಿ ಬರುವಾಗೆ, ನೀನು ಅಕ್ಕನ ಮಗಳ ಫಂಕ್ಷನ್ಗೆ ಇಷ್ಟೊತ್ತಿಗೆ ಹೋಗೋದು ಅಂತ. ಅಂದು ನಾವು ತೋಟದಲ್ಲಿ ಎಲ್ಲ ಕೆಲಸ ಎಲ್ಲ ಅವಳು ಮುಗಿಸ್ಬೇಕು, ನಾನು ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ನೋಡಿ ಹೋದ್ರಿ ನೋಡಿ, ಅವಳೇ ಅವ್ರ ಅಕ್ಕ ಅವರು. ಈಗ ಇವರು ಅವರಮ್ಮ. ನೋಡಿ, ಇವರು ಹೊಸ ಫ್ರೆಂಡು, ಹೊಸಕೋಟೆಯವನು, ವೈಟ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರಲ್ಲ ಅವರು. ಎಲ್ಲ ಹೊಸ ಹೊಸ ಫ್ರೆಂಡ್ಸ್ಗಳಾದರು ಅಲ್ಲಿ. ನನಗೊಂದು ಹೊಸ ಫ್ಯಾಮಿಲಿನೂ ಸಿಕ್ತು. ತುಂಬ ಫನ್ನಿಯಾಗಿತ್ತು, ತುಂಬ ಜಾಲಿ ಮಾಡಿದ್ರಿ ನಾವಲ್ಲಿ. ನಗ್ದು ನಗ್ದು ನಮಗೆ ಹೊಟ್ಟೆ ನೋವೇ ಬಂದ್ಬಿಟ್ಟಿತ್ತು. ಇದು ಬೋಟಿ ಹಾರ ಫಸ್ಟ್ ಟೈಮ್ ನಾನು ನೋಡಿದ್ದು ಈ ಥರ ಬೋಟಿ ಹಾರ. ನಾವು ಮಾಮೂಲಿ ನಮ್ಮ ಕಡೆ ಎಲ್ಲ ಮಾಮೂಲಿ ಹಾರ ಹಾಕಿ ಈ ಥರ ಪೇಟನೂ ಕಟ್ತೀವಿ, ಅಲ್ಲೇನನ್ನ ಡೆಕೋರೇಷನ್ ಮಾಡಿರೋದು ಹೂವು ಎಲೆ ಎಲ್ಲ ಇಡ್ತೀವಿ. ಮತ್ತು ತಟ್ಟೆಗೆ ಒಂದು ತಟ್ಟೆಗೆ ಅಲ್ಲಿರೋ ತಿಂಡಿಗಳೆಲ್ಲ ಇಟ್ಟು ಒಂದು ಜೊತೆ ಬಟ್ಟೆ ಇಟ್ಟು ಮತ್ತು ಒಂದು 500 1000ನೋ ಒಂದು ಕಾಸಿಟ್ಟು ಕೊಡ್ತೀವಿ. ಅದು ಇದೊಂಥರ ಬೋಟಿ ಹಾರ. ನಾನು ಇದು ಫಸ್ಟ್ ಟೈಮ್ ನೋಡಿದ್ದು. ಫಸ್ಟೇ ಕೇಳಿದ್ದೆ ನಾನು ಯೂಟ್ಯೂಬ್ಗೆ ಹಿಂಗೆ ಹಾಕ್ತೀನಿ, ಹಿಂಗೆ ವಿಡಿಯೋ ಮಾಡೋದು ಅಂತ ಕೇಳಿದೆ ಅಕ್ಕನ್ನ. ಹ್ಞೂ ಹಾಕಮ್ಮ ಅದರಲ್ಲೇನು ಅಂತಂದರು. ಅದೇ ಇಷ್ಟ ಬೀಳ್ತಾರೆ, ಒಬ್ಬೊಬ್ರು ಇಷ್ಟ ಬೀಳಲ್ಲಲ್ವ, ಫಸ್ಟೇ ನಾವು ಕೇಳಿಬಿಡ್ಬೇಕು ಹಾಕೋದ ಬೇಡ ಅಂತ. ಆಮೇಲೆ ವೀಡಿಯೋ ನೋಡಿಬಿಟ್ಟು ಯಾಕಮ್ಮ ಹಾಕ್ದೆ ಅಂತ ಅನ್ನೋದು ಬೇಡಲ್ಲ ಅಂತ.
ಅಕ್ಕ ಏನೂ ಆಗಲ್ಲ ಅಕ್ಕಮ್ಮ ಅಂತಂದರು. ಇದೇ ಹುಡುಗಿ ಎರಡನೇವರು, ಫಸ್ಟ್ನೇವರು ಕೈ ಕೊಟ್ಟಿದ್ದೆ ಫೋನು ಹುಡುಗಿ ಕೈಯಲ್ಲಿ ವಿಡಿಯೋ ಮಾಡೋಕ್ಕೆ. ನಾವು ಅಲ್ಲಿ ನಿಂತ್ಕೊಂಡು ನಗ್ತಾ ಇದ್ದಿದ್ದೇನೆ. ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡ್ಬೇಕಾಯಿತು. ಆವಾಗೂ ಕೂತ್ಕೊಂಡು ಮಾತಾಡ್ತಾನೆ ಇದ್ವಿ ಜಾಸ್ತಿ ಹೊತ್ತು. ನಾವು ಅಲ್ಲಿ ಬಿಟ್ಟಿದ್ದೇನೆ 4:30 ಸಂಜೆ ಆಗೋಗಿತ್ತು. ಇನ್ನೂ ಸಿಂಗಲ್ ಫೋಟೋ ಎಲ್ಲ ತೆಗಿಬೇಕು ಅಂತಿರು. ನಾವು ಮನೆ ಕಡೆಗೆ ಬಂದುಬಿಟ್ರಿ. ಮನೆಗೆ ಬರೋ ಅಷ್ಟರಲ್ಲೇ ಅಪ್ಪ ಅವ್ರು ಬಂದಿದ್ದರು ಊರಿಂದ, ಮತ್ತು ನನ್ನ ಮಗಳೂ ಬಂದಿದ್ಲು. ನೋಡಿ, ಇದು ಹೋದ ಸಲ ಸೆಕೆಂಡ್ ಪ್ರೈಸ್ ಬಂತು, ಈ ಸಲ ಥರ್ಡ್ ಪ್ರೈಸ್ ಬಂದಿದೆ. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.